Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಅಪ್ಡೇಟ್ ಸಿಕ್ಕಿರುವಂತದ್ದು. ಅಪ್ಡೇಟ್ ಏನು ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ ಫೇಸ್ಬುಕ್ ಆದ್ರೂ ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಹನುಮಂತ, ಕ್ಯಾಪ್ಟನ್ ಹನುಮಂತ, ಅಲ್ಟಿಮೇಟ್ ಹನುಮಂತ ಅವರು ಟಿಕೆಟ್ ಟು ಫಿನಾಲೆನ ಪಡೆದಿದ್ರು. ಸೊ ಅವ್ರನ್ನ ಹೊರತುಪಡಿಸಿ ಮಿಕ್ಕಂತ ಎಲ್ಲಾ ಸ್ಪರ್ಧಿಗಳು ಕೂಡ ನಾಮಿನೇಷನ್ ಆಗಿದ್ರು. ಸೊ ಈ ವೀಕ್ ಅಲ್ಲಿ ಬಿಗ್ ಬಾಸ್ ತಿಳಿಸಿದಾಗೇನು ಕೂಡ ಈ ವೀಕ್ ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತೆ ಅಂತ ಕೂಡ ಒಂದು ಎಚ್ಚರಿಕೆನ ಕೊಟ್ಟಿದ್ರು. ಸೊ ಯಾವುದೋ ಒಂದು ಕಾರಣಾಂತರಗಳಿಂದ ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಗುತ್ತೆ. ಒಂದಷ್ಟು ಮೋಸಗಳಿಂದ ಮತ್ತೆ ಇನ್ನಿತರ ಸಮಸ್ಯೆಗಳಿಂದ ಈ ವೀಕ್ ಅಲ್ಲಿ ನಡಿಬೇಕಾಗಿರುವಂತಹ ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಗುತ್ತೆ. ಸೊ ಇದಾದ ನಂತರ ಬಿಗ್ ಬಾಸ್ ಅವರು ಇನ್ನೊಂದು ಕೈ ತಗೊಳ್ತಾರೆ. ಏನಪ್ಪಾ ಅಂದ್ರೆ, ಈ ವೀಕ್ ಡಬಲ್ ಎಲಿಮಿನೇಷನ್ ಥ್ರೂ ಹಾಗೆ ಆಗುತ್ತೆ ಅಂತ ಕೂಡ ಬಿಗ್ ಬಾಸ್ ಅವರು ತಿಳಿಸಿರುವಂತದ್ದು. ನಿನ್ನೆ ಎಪಿಸೋಡ್ ನೀವು ನೋಡಿದ್ರೆ ಗೊತ್ತಾಗಿರುತ್ತೆ, ನಾಮಿನೇಷನ್ ಪ್ರಕ್ರಿಯೆ ಪುನಃ ನಡೆದಿರುವಂತದ್ದು. ಸೊ ಈ ಒಂದು ಸಂದರ್ಭದಲ್ಲಿ ತ್ರಿವಿಕ್ರಮ್ ಹಾಗೂ ಹನುಮಂತ ಅವ್ರನ್ನ ಹೊರತುಪಡಿಸಿ, ಅಂದ್ರೆ ತ್ರಿವಿಕ್ರಮ್ ಅವರು ಈ ಒಂದು ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ರು ಕೂಡ, ಸೊ ಅವರು ಈ ಒಂದು ಪ್ರಕ್ರಿಯೆಯಿಂದ ಹೊರಗುಳಿತಾರೆ. ಕಾರಣ ಏನಪ್ಪಾ ಅಂದ್ರೆ, ಅವರು ಅವರ ತ್ರಿವಿಕ್ರಮ್ ಅವರ ಹೆಸರನ್ನ ಯಾರು ಪರ್ಟಿಕ್ಯುಲರ್ ಆಗಿ ತಗೊಂಡಿರಲ್ಲ, ಭವ್ಯ ಅವರು ಮಾತ್ರ ಚೂಸ್ ಮಾಡಿರ್ತಾರೆ, ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡಿರ್ತಾರೆ. ಬಟ್ ಈ ಒಂದು ಕಾರಣದಿಂದ ಅಷ್ಟೇ, ಅಂದ್ರೆ ಬರೀ ಒಂದೇ ಒಂದು ವೋಟ್ ಬಿದ್ದಿರುವಂತ ಕಾರಣದಿಂದ ತ್ರಿವಿಕ್ರಮ್ ಅವರು ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಿಂದ ಹೊರಗುಳಿತಾರೆ. ಹೊರಗುಳಿದಿದ್ದಾರೆ ಅಂತ ಕಾರಣ ಏನಪ್ಪಾ ಅಂದ್ರೆ, ಅವರು ಈಗ ಫಿನಾಲೆ ವೀಕಿಗೆ ಕಾಲಿಟ್ಟಿರುವಂತದ್ದು. ಸೊ ಈಗ ಹನುಮಂತ ಹಾಗೂ ತ್ರಿವಿಕ್ರಮ್ ಅವರು ಫಿನಾಲೆ ವೀಕಿಗೆ ಕಾಲಿಡ್ತಾರೆ. ಸೊ ಇದಾದ ನಂತರ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಒಟ್ಟು 6 ಮಂದಿ ನಾಮಿನೇಟ್ ಆಗಿರುವಂತದ್ದು. ಅದರಲ್ಲಿ ಬಿಗ್ ಬಾಸ್ ಅವರು ಹನುಮಂತ ಅವರಿಗೆ ಒಂದು ಆಫರ್ನ ಕೊಡ್ತಾರೆ. ಏನಪ್ಪಾ ಅಂದ್ರೆ, ನೀವು ನಾಮಿನೇಟ್ ಆಗಿರುವಂತಹ 6 ಸ್ಪರ್ಧಿಗಳಲ್ಲಿ ಒಬ್ಬ ಸ್ಪರ್ಧಿನ ನೀವು ನಾಮಿನೇಷನ್ ಇಂದ ಹೊರಗಿಡಬೇಕು ಅಂದ್ರೆ ಫಿನಾಲೆ ವೀಕಿಗೆ ಕಳಿಸ್ಬೇಕು ಅಂದ್ರೆ ಯಾವ ಒಬ್ಬ ಸ್ಪರ್ಧಿನ ನೀವು ಚೂಸ್ ಮಾಡ್ತೀರಾ ಮತ್ತೆ ಸರಿಯಾದ ಕಾರಣನ ಕೊಡ್ಬೇಕು ಅಂತಲೂ ಕೂಡ ಬಿಗ್ ಬಾಸ್ ಅವರು ಹನುಮಂತ ಅವರಿಗೆ ಈ ಒಂದು ಸ್ಪೆಷಲ್ ಆಫರ್ನ ಕೊಟ್ಟಿರ್ತಾರೆ. ಸೊ ಹನುಮಂತ ಅವರು ಒಂದು ವೈಯಕ್ತಿಕ ಕಾರಣಗಳಿಂದ ಮತ್ತೆ ಇನ್ನಿತರ ಅವರು ಒಂದು ಪರ್ಸನಲ್ ಆಗಿ ತಗೊಂಡಂತ ಚಾಯ್ಸ್ ಏನಪ್ಪಾ ಅಂದ್ರೆ, ಮೋಕ್ಷಿತ ಅವ್ರನ್ನ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಿಂದ ಹೊರಗಿಡ್ಬೇಕು, ಅವ್ರನ್ನ ಫಿನಾಲೆ ವೀಕಿಗೆ ಕಳಿಸ್ಬೇಕು ಅಂತ ಈ ಒಂದು ಕಾರಣಗಳನ್ನ ಕೊಡ್ತಾರೆ. ಏನಪ್ಪಾ ಅಂದ್ರೆ, ಈ ವಾರ ನಾನು ನೋಡಿದಾಗೆ, ಪ್ರತಿ ವಾರನೂ ಕೂಡ ನೋಡಿದಾಗೆ ಅವರ ಒಂದು ವೈಯಕ್ತಿಕ ಆಟವನ್ನ ಅವರು ಆಡ್ಕೊಂಡು ಬಂದಿದ್ದಾರೆ. ಅವ್ರನ್ನ ಪರ್ಸನಲ್ ಚಾಯ್ಸ್ ನ ಅವ್ರು ತಗೊಂಡು ಈ ಒಂದು ಇಲ್ಲಿವರೆಗೂ ಬಂದಿದ್ದಾರೆ. ಸೊ ಅದಕ್ಕೋಸ್ಕರ ಮತ್ತೆ ಈ ವಾರ ತುಂಬಾ ಚೆನ್ನಾಗಿ ಗೇಮ್ ಪ್ಲೇ ಆಡಿರುವಂತ ಕಾರಣದಿಂದ ಅವ್ರನ್ನ ನಾನು ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಿಂದ ಹೊರಗುಳಿಸ್ತೀನಿ ಅಂತ ಕೂಡ ಹನುಮಂತ ಅವರು ಮೋಕ್ಷಿತ ಅವ್ರನ್ನ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಿಂದ ಹೊರಗುಳಿಸ್ತಾರೆ. ಸೊ ಇನ್ ಮಿಕ್ಕಂತ 5 ಸ್ಪರ್ಧಿಗಳು ಕೂಡ ಈಗ ನಾಮಿನೇಷನ್ ಆಗಿರುವಂತದ್ದು. ಈ ಒಂದು ಇದರಲ್ಲಿ ಬಿಗ್ ಬಾಸ್ ಅವರು ಈಗಾಗಲೇ ಹೇಳಿದಾಗೆ ಡಬಲ್ ಎಲಿಮಿನೇಷನ್ ಈ ವಾರ ಆಗುತ್ತೆ. ಸೊ ಅದರಲ್ಲಿ ಈ ಶನಿವಾರ ಅಂದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿ ಪ್ರಾಬಬ್ಲಿ ಒಬ್ರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ್ರು ಹೋಗ್ಬೋದು. ಸೊ ನಾಳೆ ಬಿಗ್ ಬಾಸ್ ಮನೆಯಿಂದ ಹೊರಗೊಬ್ರು ಹೋದ್ರು ಹೋಗ್ಬೋದು.
ಗೊತ್ತಿಲ್ಲ ಏನಾಗುತ್ತೆ ಅಂತ. ಇಲ್ಲಾಂದ್ರೆ ನಾಳೆನೆ ಇಬ್ರು ಕೂಡ ಎಲಿಮಿನೇಷನ್ ಮಾಡಿ ಕಳಿಸ್ಬೋದು. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ. ಇಲ್ಲಾಂದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಆದ್ರೆ ಆಗಿದ್ರು ಆಗಿರ್ಬೋದು ಇವಾಗ. ಸೊ ಏನಾಗುತ್ತೋ ಗೊತ್ತಿಲ್ಲ. ಹೌದು, ಈಗ ನಾಮಿನೇಷನ್ ಆಗಿರುವಂತ 5 ಸ್ಪರ್ಧಿಗಳು ಯಾರ್ಯಾರಪ್ಪ ಅಂದ್ರೆ ರಜತ್, ಧನರಾಜ್, ಭವ್ಯ, ಗೌತಮಿ ಹಾಗೂ ಮಂಜು ಅವರು ಈಗ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರುವಂತದ್ದು. ಇದರಲ್ಲಿ ಯಾವ ಒಬ್ಬ ಸ್ಪರ್ಧಿ, ಯಾವ ಇಬ್ರು ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.